Congress ಶಾಸಕನೊಬ್ಬನ ಮಾತು ನಂಬಿ BJP ದಾರಿ ತಪ್ಪಿ ಹೋಯ್ತಾ ಅನ್ನುವಂಥದ್ದು, ಎಲ್ಲರ ಮುಂದೆ ಮುಜುಗರಕ್ಕೆ ಒಳಗಾಗುವಂತಾಯ್ತಾ ಒಬ್ಬ ಶಾಸಕನ ಮಾತನ್ನ ನಂಬಿ ಅನ್ನುವಂಥದ್ದು. ಸಿಗದ ಅಧಿಕಾರಕ್ಕೆ ಆಸೆ ಪಟ್ಟು ಮುಖಭಂಗ ಅನುಭವಿಸ್ತಾ, ಅದು ಕೂಡ ಒಬ್ಬ ಶಾಸಕನನ್ನ ನಂಬಿ ಈ ರೀತಿ ಆಯ್ತಾ ಅಂತ. ಆಪರೇಷನ್ ಬಿಡಿ, ಲೋಕಸಭಾ ಚುನಾವಣೆಗೆ ರೆಡಿಯಾಗಿ ಅಂತ ಹೇಳಿ ಈಗ ಹೈಕಮಾಂಡ್ ನಾಯಕರು ರಾಜ್ಯ ನಾಯಕರಿಗೆ ಸಂದೇಶವನ್ನ ಈಗ ರವಾನೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಓರ್ವ Congress ಶಾಸಕನ ಮಾತು ನಂಬಿ BJP ಹೈಕಮಾಂಡ್ ದಾರಿ ತಪ್ತಾ ಅನ್ನುವಂಥದ್ದು, ಸಿಗದ ಅಧಿಕಾರಕ್ಕೆ ಆಸೆಪಟ್ಟು ಮುಖಭಂಗವನ್ನು ಅನುಭವಿಸಿಬಿಟ್ರ ಅನ್ನುವಂಥ ಪ್ರಶ್ನೆ. ಅಧಿಕಾರ ಸಿಗದೇ ಇದ್ರೂ ಪರವಾಗಿಲ್ಲ, ಲೋಕಸಭಾ ಚುನಾವಣೆಗೆ ತಯಾರಾಗಿ ಈಗ ಅಂತ BJP ಹೈಕಮಾಂಡ್ನ ಸಂದೇಶ ರಾಜ್ಯ ನಾಯಕರಿಗೆ ಈಗ ತಲುಪಿದೆ.
ಆಪರೇಷನ್ಗೂ ಮುನ್ನವೇ BJP ಯಲ್ಲಿ ಅಬಾರ್ಷನ್.
ಯಾರ್ಯಾರ ಜೊತೆ ಕಾಣಿಸ್ಕೊಳ್ಳೋದಂಗೆ ನೋಡ್ಕೊಳ್ಳುವಂಥದ್ದು ಅವ್ರ ಜವಾಬ್ದಾರಿ.
ಸಂಭ್ರಾಂತಿಯನ್ನು ಮಾಡ್ಕೊಂಬಿಟ್ಟಿದ್ದಾರೆ.
ಹೌದು, ರಾಜ್ಯದಲ್ಲಿ ಕಮಲ ಅರಳಿಸೋಣ ಅಂತ BJP ಬಣ್ಣ ಬಣ್ಣದ ಕನಸು ಕಂಡಿತ್ತು. ಹೀಗಾಗಿ Operation Kamala ಮಾಡಲು ಮಾಸ್ಟರ್ ಪ್ಲಾನ್ ಒಂದನ್ನ ಮಾಡಿತ್ತು. ಆದ್ರೀಗ ಹಗಲು ಕನಸು ನುಚ್ಚು ನೂರಾಗಿದ್ದು, ಆಗದ ಕೆಲಸಕ್ಕೆ ಕೈ ಹಾಕಿದ BJP ರೆಸಾರ್ಟ್ನಲ್ಲೇ ಕೈ ಸುಟ್ಟುಕೊಂಡಿದೆ. ಅಂದಹಾಗೆ ಈ ಆಪರೇಷನ್ ಕಮಲಕ್ಕೆ ರಾಜ್ಯ ನಾಯಕರಿಗಿಂತ ಹೆಚ್ಚಾಗಿ ಹೈಕಮಾಂಡ್ ಮಾಸ್ಟರ್ ಮೈಂಡ್ ಆಗಿತ್ತು. ಮೂರು ರಾಜ್ಯಗಳಲ್ಲಿ ಅಧಿಕಾರ ಕಳೆದುಕೊಂಡಿರುವ BJP ಕರ್ನಾಟಕದಲ್ಲಿ ಅಧಿಕಾರ ಹಿಡಿಯುವ ಯೋಜನೆಯೂ ಠುಸ್ಸಾಗಿದೆ. ಕೈ ಶಾಸಕನ ಮಾತು ಕೇಳಿ ಯಾಮಾರಿದ BJP. ಹೌದು, ಆಪರೇಷನ್ ಕಮಲದಂತಹ ಮಹತ್ವದ ರಣತಂತ್ರ ರೂಪಿಸಲು BJP ಯ ಚಾಣಕ್ಯ Amit Shah ಇನ್ನಿಲ್ಲದ ಕಸರತ್ತು ನಡೆಸಿದ್ರು. ಇದಕ್ಕಾಗಿ ಒಂದು ತಿಂಗಳಿನಿಂದ ಆಪರೇಷನ್ ಮ್ಯಾಪ್ ರೆಡಿ ಮಾಡಿದ್ದ ಹೈಕಮಾಂಡ್ Congress ಅತೃಪ್ತರ ಜೊತೆ ನಿರಂತರ ಸಂಪರ್ಕದಲ್ಲಿದ್ರು. ಆಗಾಗ ದೆಹಲಿಗೆ ಆಗಮಿಸುತ್ತಿದ್ದ TV9 ನಿಂದ ಬ್ಯಾನ್ ಆದ ಗೋಕಾಕ್ ಶಾಸಕ ಅನೇಕ ಬಾರಿ BJP ನಾಯಕರನ್ನ ಭೇಟಿಯಾಗಿದ್ರು. ನಾನು BJP ಬರೋದ್ರ ಜೊತೆ ಸರ್ಕಾರ ರಚನೆಗೆ ಅಗತ್ಯವಿರುವ Congress ಶಾಸಕರನ್ನು ರಾಜೀನಾಮೆ ಕೊಡಿಸೋದಾಗಿ ಹೇಳಿದ್ರು. ಆದ್ರೀಗ ಎಲ್ಲವೂ ಉಲ್ಟಾ ಆಗಿದೆ. ಆಪರೇಷನ್ಗೂ ಮೊದಲೇ BJP ಗೆ ರಾಜ್ಯದಲ್ಲಿ ಅಬಾರ್ಷನ್ ಆಗಿದೆ. ಗೋಕಾಕ್ ಶಾಸಕ ದೋಸ್ತಿ ಸರ್ಕಾರ ಬೀಳಿಸೋದು ಇರ್ಲಿ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡೋದು ಕೂಡ ಕಷ್ಟವಾಗಿದೆ. TV9 ನಿಂದ ಬ್ಯಾನ್ ಆದ ಶಾಸಕನ ಮಾತು ನಂಬಿ ಕೆಟ್ಟ BJP ಹೈಕಮಾಂಡ್ ಮುಖಭಂಗ ಅನುಭವಿಸಿದೆ. ಇತ್ತ ರಾಜ್ಯಾಧ್ಯಕ್ಷ Yeddyurappa ರ ರಣತಂತ್ರ ಹಳ್ಳ ಹಿಡಿದಿದೆ. ಲೋಕಸಭಾ ಚುನಾವಣೆ ವೇಳೆಗೆ ಒಂದು ವೇಳೆ BJP ಸರ್ಕಾರ ರಚಿಸದೇ ಇದ್ರೆ ದೋಸ್ತಿಗಳ ಹಿಡಿತಕ್ಕೆ ಸಿಲುಕಿ ಒಂದಷ್ಟು ಸೀಟುಗಳನ್ನ ಕಳೆದುಕೊಳ್ಳುವ ಭಯದಲ್ಲಿದೆ. ಹರೀಶ್, TV9, ನವದೆಹಲಿ.